ಎಲ್ರಿಗೂ ನಮಸ್ಕಾರ, Manjunandini kitchen ಗೆ ಸ್ವಾಗತ. ನಾನಿವತ್ತು ಈ ರೆಸಿಪಿ ಮುದ್ದೆ ಮಾಡೋಕ್ಕೆ ಬರಲ್ವಲ್ಲ, ಹೊಸ್ದಾಗಿ ಕಿಚನ್ ಓಪನ್ ಮಾಡ್ತಿದ್ದಾರಲ್ಲ ಅವರಿಗೆ ಈ ರೆಸಿಪಿ ಹೇಳ್ಕೊಡ್ತಿದ್ದೀನಿ. ಮೊದಲಿಗೆ ಯಾವ ಥರ ಮಾಡೋದು ಅಂತ ಹೇಳ್ತೀನಿ ಬನ್ನಿ. ನಾನಿಲ್ಲಿ 1 ಗ್ಲಾಸಷ್ಟು ರಾಗಿ ಹಿಟ್ಟು ತಗೊಂಡಿದ್ದೀನಿ, ಹಾಗೆ 2 ಗ್ಲಾಸಷ್ಟು ನೀರು ತಗೊಂಡಿದ್ದೀನಿ. ನಾವೀಗ ಒಂದು ಪಾತ್ರೆ ಮುದ್ದೆ ಮಾಡೋ ಪಾತ್ರೆಗೆ 2 ಗ್ಲಾಸಷ್ಟು ನೀರು ಹಾಕ್ಕೊಂಡು ಗ್ಯಾಸ್ ಆನ್ ಮಾಡ್ಕೊಳ್ಳೋಣ. ಗ್ಯಾಸ್ ಆನ್ ಮಾಡ್ಕೊಂಡ್ಮೇಲೆ ನಾವು ಏನು ಇಲ್ಲಿ ರಾಗಿ ಹಿಟ್ಟು ತೊಗೊಂಡಿದ್ದೀವೋ ಅದರಲ್ಲೇ 2 ಸ್ಪೂನಷ್ಟು ರಾಗಿ ಹಿಟ್ಟನ್ನ ಹಾಕ್ಕೋಬೇಕು.
ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಯಾವ ಥರ ಮಿಕ್ಸ್ ಮಾಡ್ಕೋಬೇಕು ಅಂದರೆ ಸ್ವಲ್ಪನೂ ಗಂಟಿರಬಾರ್ದು. ಗಂಟಿದ್ರೆ ಏನಾಗ್ಬಿಡುತ್ತೆ, ನಾವಿಲ್ಲೇ ಗಂಟು ಮಾಡಿಬಿಟ್ರೆ ಮುದ್ದೆ ಅಂತೂ ಗಂಟಾಗುತ್ತೆ. ಹಾಗಾಗಿ ಒಂದೆರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಒಂದೆರಡು ಹರಳಷ್ಟು ಉಪ್ಪು ಹಾಕ್ಕೊಳ್ಳಿ. ಕಲ್ಲುಪ್ಪದು. ಕಲ್ಲುಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಕಲ್ಲುಪ್ಪು ಹಾಕೋದ್ರಿಂದ ಸಾಂಬಾರು ಜೊತೆ ಊಟ ಮಾಡೋದಕ್ಕೆ ತುಂಬಾ ರುಚಿಯಾಗಿರುತ್ತೆ, ಸಪ್ಪೆ ಸಪ್ಪೆ ಅನಿಸೋದಿಲ್ಲ. ಹಾಗಾಗಿ ಇಲ್ಲಿ ನಾವು ರಾಗಿ ಹಿಟ್ಟು ಹಾಕಿದ್ವಲ್ಲ, ಅದು ಸ್ವಲ್ಪ ಕುದಿ ಬರಬೇಕು. ಕುದಿ ಅಂದರೆ ಉಕ್ಕು ಬರಬೇಕು. ಉಕ್ಕು ಬಂದಾದಮೇಲೆ ನಾವೇನು 2 ಸ್ಪೂನ್ ಯೂಸ್ ಮಾಡಿ ಹಿಟ್ಟು ಇಟ್ಕೊಂಡಿದ್ವಲ್ಲ ಅದನ್ನೇ ಹಾಕ್ಕೊತೀನಿ. ಯಾಕೆಂದರೆ ನಾನು ಇಲ್ಲಿ ನಿಮಗೆ ಅಳತೆ ಪ್ರಕಾರ ತೋರಿಸ್ತೋದ್ರಿಂದ ಬೇರೆ ಹಿಟ್ಟು ಹಾಕ್ಕೊಳ್ಳಲ್ಲ. ನೀವೇ ನೋಡಿ, ನಾನು ಅದು ಎಷ್ಟು ಉಳಿದಿತ್ತೋ ಹಿಟ್ಟು ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಕುದಿ ಬರಬೇಕು. ಈ ಹಿಟ್ಟು ಹಾಕಿದ್ಮೇಲೆ ಘಮ ಘಮ ಅಂತ ಸ್ಮೆಲ್ ಬಂದಾದಮೇಲೆ ನಾವು ತಿರುಗಿಸ್ಕೋಬೇಕು, ಇಲ್ಲ ಅಂದರೆ ಅಂಟುತ್ತೆ ಮುದ್ದೆ. ಹಾಗಾಗಿ ಒಂದು 5 ನಿಮಿಷ ಬೇಯಿಸ್ಕೊಳ್ಳಿ. ಈಗ ನಾನು ಒಂದು ದೋಸೆದು ಇದಿರುತ್ತಲ್ಲ ಮೊರದ್ದು, ಅದ್ರದ್ರಲ್ಲಿ ತಗೊಂಡು ತಿರುಗಿಸ್ತಿದ್ದೀನಿ. ಇಲ್ಲ ನೀವು ಮುದ್ದೆ ಕೋಲೇ ಯೂಸ್ ಮಾಡ್ಬೋದು, ನಾನು ಇದನ್ನೇ ಮುದ್ದೆ ಕೋಲಾಗಿ ಯೂಸ್ ಮಾಡ್ತಿದ್ದೀನಿ. ನಾವು ಚೆನ್ನಾಗಿ ಬೇಯಿಸ್ಕೊಂಡಿರೋದ್ರಿಂದ ನಾವು ಯಾವ ಕೋಲಲ್ಲೂ ತಿರುಗಿಸ್ಕೊಂಡ್ರೂ ಮುದ್ದೆ ಚೆನ್ನಾಗೇ ಬರುತ್ತೆ. ತಿರುಗಿಸ್ಕೊಂಡಾದಮೇಲೆ ನಾವಿಲ್ಲಿ ಒಂದೇ ಒಂದು ಸ್ಪೂನಷ್ಟು ಎಣ್ಣೆ ಅಥವಾ ತುಪ್ಪನ ಹಾಕ್ಕೊಂಡು ತಿರುಗಿಸ್ಕೊಳ್ಳೋಣ.
ಒಂದು ನಿಮಿಷ ಚೆನ್ನಾಗಿ ತಿರುಗಿಸ್ಕೊಳ್ಳಿ. ಯಾವುದೇ ಗಂಟು ಬರೋದಿಲ್ಲ ಚೆನ್ನಾಗಿ ತಿರುಗಿಸ್ಕೊಳೋದ್ರಿಂದ. ಆ ರೀತಿ ತಿರುಗಿಸ್ಕೊಳ್ಳಿ. ನೋಡ್ತಿರ್ಬೋದು ತುಂಬಾ ಚೆನ್ನಾಗಿದೆ. ನಾವು ಈ ರೀತಿ ಮುದ್ದೆ ಮಾಡೋದ್ರಿಂದ ಮನೆಯವರು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಮತ್ತೆ ಮತ್ತೆ ಮುದ್ದೆ ಬೇಕು ಅಂತ ನಿಮ್ಮನ್ನೇ ಕೇಳಿ ಮಾಡಿಸ್ಕೊಂಡು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ನಾವು ತಿರುಗಿಸಾದ್ಮೇಲೆ ಗ್ಯಾಸ್ ಆಫ್ ಮಾಡಿ ಒಂದೆರಡು ನಿಮಿಷ ಹರಳೋದಕ್ಕೆ ಬಿಡೋಣ. ಹರಳಿ ತೆಗೆದಾದ್ಮೇಲೆ ಮತ್ತೆ ಒಂದೆರಡು ಸಲ ತಿರುಗಿಸ್ಕೊಂಡು ಗ್ಯಾಸಿಂದ ಸೈಡ್ಗೆ ಇಟ್ಕೊಳ್ಳಿ. ಗ್ಯಾಸ್ ಮೇಲೆ ನಾವು ತಿರುಗಿಸ್ಕೊಳೋದಕ್ಕಾಗಲ್ಲ ಜಾಸ್ತಿ, ಯಾಕೆಂದರೆ ಅದು ಪ್ರೆಷರ್ ಮಾಡೋಕ್ಕಾಗಲ್ಲ. ಹಾಗಾಗಿ ಶೆಲ್ಫ್ ಮೇಲೆ ಇಟ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಂಡು ಸೈಡ್ಗೆ ಇಟ್ಕೊಳ್ಳಿ. ಇಲ್ಲಿ ನಾವು ಕಟ್ಕೊಳ್ಳೋದಕ್ಕೆ ನಾನಿಲ್ಲಿ ಶೀಟ್ ತಗೊಂಡಿದ್ದೀನಿ. ಈ ಎಣ್ಣೆದು ಬರುತ್ತಲ್ಲ ಆ ಶೀಟ್ ತಗೊಂಡಿದ್ದೀನಿ, ಕೈ ಸುಡಬಾರ್ದು ಅಂತ. ಹಾಗೆ ಒಂದು ಸ್ವಲ್ಪ ನೀರು ಇಟ್ಕೊಳ್ಳಿ ಸೈಡ್ಗೆ, ಮುದ್ದೆ ತಿರುಗಿಸ್ಕೊಳೋದಕ್ಕೆ ಕೈ ಬಿಸಿ ಆದಾಗ ನೀರಿಗೆ ಹತ್ಕೊಳ್ಳೋಕ್ಕೆ. ಈಗ ನಾನು ಒಂದು ಮುದ್ದೆ ಮಾಡ್ಕೊಳ್ಳೋದಕ್ಕೆ ಈ ರೀತಿ ಹಾಕ್ಕೊಂಡು ಚೆನ್ನಾಗಿ ಒಂದು ಸೌಟಷ್ಟು ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊತಿದ್ದೀನಿ. ಈ ರೀತಿ ನಾದ್ಕೊಳೋದ್ರಿಂದ ಮುದ್ದೆ ಬೆಣ್ಣೆ ಥರ ಬರುತ್ತೆ, ಹಾಗೆ ಸಾಫ್ಟಾಗೂ ಇರುತ್ತೆ, ಊಟ ಮಾಡೋದಕ್ಕೂ ತುಂಬಾ ರುಚಿಯಾಗಿರುತ್ತೆ. ಮನೇಲಿ ಈ ರೀತಿ ಮಾಡಿಕೊಟ್ರೆ ಎಷ್ಟು ಖುಷಿ ಪಡ್ತಾರೆ ಅಂತ ನೀವೊಮ್ಮೆ ಈ ವಿಡಿಯೋ ಮಾಡಿ ಟ್ರೈ ಮಾಡಿ.
ನೋಡಿ, ಅಷ್ಟು ಇಷ್ಟಪಟ್ಟು ತಿಂತಾರೆ. ಎಲ್ಲಿ ಕಲ್ತ್ರಿ ಇದನ್ನು ಮುದ್ದೆ ಮಾಡೋದನ್ನು ಅಂತ ಕೇಳ್ತಾರೆ, ಅಷ್ಟು ಸಖತ್ತಾಗಿರುತ್ತೆ. ಹಾಗೆ ನೀವೇ ನೋಡ್ತಿರ್ಬೋದು ಮುದ್ದೆ ಎಷ್ಟು ಸಾಫ್ಟಾಗಿ ಬೆಣ್ಣೆ ಥರ ಕಾಣ್ತಿದೆ ಅಂತ. ನೋಡಿದ್ರೆ ಇವಾಗಲೇ ಮಾಡ್ಕೊಂಡು ಊಟ ಮಾಡಬೇಕು ಅನ್ನೋಷ್ಟು ಸಖತ್ತಾಗಿ ಬಂದಿದೆ. ಬಿಸಿ ಬಿಸಿ ಮುದ್ದೆ ಜೊತೆಗೆ ಈ ಸೀಸನಿನ ಹಸಿ ಕಾಳು ಸಾಂಬಾರಲ್ಲಿ ಊಟ ಮಾಡಿದ್ರೆ ಸ್ವರ್ಗಕ್ಕೆ ಮೂರೇ ಹೆಜ್ಜೆ ಅನ್ನೋ ಥರ ಇರುತ್ತೆ, ಅಷ್ಟು ರುಚಿಯಾಗಿರುತ್ತೆ. ನೀವು ಒಮ್ಮೆ ಈ ವಿಡಿಯೋ.